Hi kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಈ ಕನ್ನಡ ಕಠಿಣ ಪದಗಳು, ಇಷ್ಟೆಲ್ಲ ಕನ್ನಡ ಕಠಿಣ ಪದಗಳನ್ನ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕರ್ಮಾರ್ಥ. ಕ ಮಾ ಬರೆದು ಆಮೇಲೆ ಅರ್ಕ ಬರೆದು, ನೆಕ್ಸ್ಟ್ ತಾ ಬರೆದು ನಂತರ ಅರ್ಕವತ್ನ ಬರಿಬೇಕು. ಉಚ್ಚಾರಣೆಯಲ್ಲಿ ಮೊದಲು ಅರ್ಕವತ್ನ ಹೇಳಿ ಆಮೇಲೆ ಅಕ್ಷರ ಹೇಳ್ತೀವಿ. ಬರೆಯುವಾಗ ಫಸ್ಟ್ ಅಕ್ಷರ ಬರೆದು ಆಮೇಲೆ ಅರ್ಕವತ್ನ ಬರಿಬೇಕು. ನೆಕ್ಸ್ಟ್ ಚತುರ್ಥಿ. ಚ ತಕೊಂಬು ತು ಥಿ ಬರೆದು ನಂತರ ಅರ್ಕವತ್ನ ಬರಿಬೇಕು, ಚತುರ್ಥಿ. ನೆಕ್ಸ್ಟ್ ದ್ವಂದ್ವ. ದ ಬರೆದು ವಾವತ್ತಕ್ಷರ ಕೊಡಬೇಕು. ಹಾಗೆ ಅನುಸ್ವಾರ ಮತ್ತೆ ದ ಬರೆದು ವಾವತ್ತಕ್ಷರ, ದ್ವಂದ್ವ. ನೆಕ್ಸ್ಟ್ ನಾಲ್ಮೊಗ. ನಾ ಲೋ ಬರೆದು ಮಾವತ್ತಕ್ಷರ, ನಾಲ್ಮೊಗ, ನಾಲ್ಮೊಗ. ನೆಕ್ಸ್ಟ್ ದ್ವಿರುಕ್ತಿ. The ಬರೆದು ವಾವತ್ತಕ್ಷರ, ರಾ ಕೊಂಬೂರು, ಹಾಗೆ ಕಿ ಬರೆದು ತಾವತ್ತಕ್ಷರ ಕೊಟ್ಟು ದ್ವಿರುಕ್ತಿ ಆಗುತ್ತೆ. ನೆಕ್ಸ್ಟ್ ಅಧ್ಯಕ್ಷ. ಆ ಧ ಯಾವತ್ತಕ್ಷರ ಹಾಗೆ ಕ್ಷ, ಅಧ್ಯಕ್ಷ. ನೆಕ್ಸ್ಟ್ ನಿವೃತ್ತಿ. ನಿ ವಾ ಒಟ್ರಸುಳ್ಳಿ ತಿ ಬರೆದು ತಾವತ್ತಕ್ಷರ, ನಿವೃತ್ತಿ. ನೆಕ್ಸ್ಟ್ ಪೋಷಕಾಂಶ. ಪೋ ಬರೆದು ದೀರ್ಘ ಬರಿಬೇಕು. ನೆಕ್ಸ್ಟ್ ಶ ಕ ಅನುಸ್ವಾರ ಶ, ಪೋಷಕಾಂಶ. ನೆಕ್ಸ್ಟ್ ಸಾಂದ್ರತೆ. ಸ ಅನುಸ್ವಾರ ದ ದಾಗೆ ರಾವತ್ತಕ್ಷರ ಹಾಗೆ ತೆ. ನೆಕ್ಸ್ಟ್ ವೈಷ್ಣವ. ವೈ ಶ ಬರೆದು ನಾ ಒತ್ತಕ್ಷರ ಮತ್ತು ವ, ವೈಷ್ಣವ. ನೆಕ್ಸ್ಟ್ ಕಗ್ಗೊಲೆ. ಕ ಗೋ ಬರೆದು ಗಾ ಒತ್ತಕ್ಷರ ಲೆ, ಕಗ್ಗೊಲೆ. ವ್ಯಕ್ತಿತ್ವ. ವ ಯಾವತ್ತಕ್ಷರ ಕಿ ಬರೆದು ತಾ ಒತ್ತಕ್ಷರ ಮತ್ತು ತಾ ಬರೆದು ವಾ ಒತ್ತಕ್ಷರ, ವ್ಯಕ್ತಿತ್ವ. ನಾವೇನು ಪ್ರೊನೌನ್ಸ್ ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ಬರೀತಾ ಹೋಗಬೇಕು. ನೆಕ್ಸ್ಟ್ ಪ್ರೋತ್ಸಾಹ. ಪೋ ಪೋಗೆ ರಾ ಒತ್ತಕ್ಷರ ದೀರ್ಘ ತಾ, ನೆಕ್ಸ್ಟ್ ಸಾ ಒತ್ತಕ್ಷರ ಹಾಗೆ ಹ, ಪ್ರೋತ್ಸಾಹ. ನೆಕ್ಸ್ಟ್ ಸ್ವರಾಜ್ಯ. ಸಾ ಬರೆದು ವಾ ಒತ್ತಕ್ಷರ ರಾ ಜ ಬರೆದು ಯಾವತ್ತಕ್ಷರ, ಸ್ವರಾಜ್ಯ.
ಇವತ್ತು ಯಾವೆಲ್ಲ ಪದಗಳನ್ನ ಕಲ್ತ್ಕೊಂಡ್ವಿ ಮತ್ತೊಮ್ಮೆ ನೋಡೋಣ. ಕರ್ಮಾರ್ಥ, ಚತುರ್ಥಿ, ದ್ವಂದ್ವ, ನಾಲ್ಮೊಗ, ದ್ವಿರುಕ್ತಿ, ಅಧ್ಯಕ್ಷ, ನಿವೃತ್ತಿ, ಪೋಷಕಾಂಶ, ಸಾಂದ್ರತೆ, ವೈಷ್ಣವ, ಕಗ್ಗೊಲೆ, ವ್ಯಕ್ತಿತ್ವ, ಪ್ರೋತ್ಸಾಹ, ಸ್ವರಾಜ್ಯ. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.